ಮೊಡವೆ ಸಮಸ್ಯೆ ಕಾಡುತ್ತಿದೆಯೇ? ನಿಮಗೆ ಸಹಾಯ ಮಾಡುತ್ತದೆ ಈ ವಸ್ತುಗಳು. ಯಾವುದಾದ್ರು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಕಾಡುವ ಮೊಡವೆ. ಸಾಕಷ್ಟು ಮಂದಿಗೆ ಈಗ ಮೊಡವೆ ಸಮಸ್ಯೆ ಕಾಡುತ್ತದೆ. ಮೊಡವೆ ಕಾರಣಗಳು ಹಲವು, ಜೊತೆಗೆ ಇದರ ನೋವು ಕೂಡ ಅಧಿಕವಾಗಿರುತ್ತದೆ. ಅಂತೆಯೇ ಮೊಡವೆ ಸಮಸ್ಯೆಗೆ ಪರಿಹಾರ ನೀಡುವ ಕೆಲವು ವಸ್ತುಗಳ ಮಾಹಿತಿ ಕೊಡ್ತೀನಿ. ಜೇನುತುಪ್ಪ. ಮೊಡವೆ ಬೊಕ್ಕೆ ಇರುವ ಜಾಗಕ್ಕೆ ಒಂದು ಹನಿ ಜೇನುತುಪ್ಪವನ್ನು ಹಚ್ಚಿ ಹಾಗೂ ರಾತ್ರಿ ಇಡೀ ಬಿಟ್ಟು ಬಳಿಕ ಬೆಳಿಗ್ಗೆ ಬಿಸಿ ನೀರಿನಿಂದ ಮುಖವನ್ನು ತೊಳೆಯಿರಿ. ಅಲೋವೆರಾ. ತಾಜಾ ಅಲೋವೆರಾ ಜೆಲ್ಲನ್ನು ತೆಗೆದು ಮೊಡವೆ ಇರುವ ಜಾಗಕ್ಕೆ ಹಚ್ಚಿ ರಾತ್ರಿ ಇಡೀ ಬಿಟ್ಟು ಬೆಳಗ್ಗೆ ತೊಳೆಯಿರಿ. ಟೀ ಟ್ರೀ ಆಯಿಲ್. ಒಂದು ಹನಿ ಟೀ ಟ್ರೀ ಆಯಿಲನ್ನು ಐದು ಹನಿ ತೆಂಗಿನ ಎಣ್ಣೆಯೊಂದಿಗೆ ಬೆರೆಸಿ ಇದನ್ನು ನಿಮ್ಮ ಮೊಡವೆಗೆ ಹಚ್ಚಿ ಒಂದು ರಾತ್ರಿ ಪೂರ್ತಿ ಬಿಟ್ಟು ಬೆಳಗ್ಗೆ ಚೆನ್ನಾಗಿ ಮುಖವನ್ನು ತೊಳೆಯಿರಿ. ಗ್ರೀನ್ ಟೀ. ಒಂದು ಕಪ್ ಗ್ರೀನ್ ಟೀಯನ್ನು ಕುದಿಸಿ ಅದನ್ನು ತಣ್ಣಗಾಗಿಸಿ ಮತ್ತು ಈ ಚಹಾದಿಂದ ನಿಮ್ಮ ಮುಖವನ್ನು ತೊಳೆಯಿರಿ. ಶುಭ್ರವಾದ ಬಟ್ಟೆಯಿಂದ ಮುಖವನ್ನು ಒರೆಸಿ. ಐಸ್. ಐಸ್ ಕ್ಯೂಬನ್ನು ತೆಗೆದುಕೊಂಡು ಅದನ್ನು ಮೊಡವೆ ಇರುವ ಜಾಗಕ್ಕೆ ನಿಧಾನವಾಗಿ ತಾಗಿಸಿ, ಜೋರಾಗಿ ಒತ್ತಬೇಡಿ. ನಿಂಬೆ. ಸ್ವಲ್ಪ ನೀರಿಗೆ ಸ್ವಲ್ಪ ನಿಂಬೆ ರಸವನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಹತ್ತಿಯ ಮೂಲಕ ಇದನ್ನು ಮೊಡವೆಗೆ ಹಚ್ಚಿ ಹತ್ತು ನಿಮಿಷಗಳ ಕಾಲ ಬಿಟ್ಟು ಮುಖ ತೊಳೆಯಿರಿ. ಕಿತ್ತಳೆ ಸಿಪ್ಪೆ. ಆರೆಂಜ್ ಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಈ ಪುಡಿಯನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಮೊಡವೆ ಅಥವಾ ಬೊಕ್ಕೆ ಇರುವ ಜಾಗಕ್ಕೆ ಹಚ್ಚಿ ರಾತ್ರಿ ಪೂರ್ತಿ ಬಿಟ್ಟು ಬೆಳಗ್ಗೆ ತೊಳೆಯಿರಿ. ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಅಥವಾ ಇಂತಹದೇ ಇತರ ಉತ್ಪನ್ನಗಳನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಈ ಪೇಸ್ಟನ್ನು ಮೊಡವೆ ಇರುವ ಜಾಗಕ್ಕೆ ಹಚ್ಚಿ ರಾತ್ರಿ ಇಡೀ ಬಿಟ್ಟು ಬೆಳಗ್ಗೆ ಚೆನ್ನಾಗಿ ಮುಖ ತೊಳೆಯಿರಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.